Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Darshan and ಗ್ಯಾಂಗ್ನಿಂದ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಪಿಪಿಯಿಂದ ಕೋರ್ಟ್ಗೆ ಮೆಮೊ ಸಲ್ಲಿಕೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಉದ್ದೇಶಪೂರ್ವಕವಾಗಿ ಆರೋಪಿಗಳು ಟ್ರಯಲ್ ವಿಳಂಬ ಮಾಡ್ತಿದ್ದಾರೆ. ಆದಷ್ಟು ಬೇಗ ಟ್ರಯಲ್ ಮುಗಿಸೋದಕ್ಕೆ ಸುಪ್ರೀಂ ಕೋರ್ಟ್ ಸೂಚಿಸಿದೆ. ಡಿಸ್ಚಾರ್ಜ್ ಅರ್ಜಿಗಳನ್ನ ಹಾಕುವ ಮೂಲಕ ವಿಳಂಬಕ್ಕೆ ಯತ್ನಿಸಲಾಗ್ತಾ ಇದೆ ಅಂತ ಎಸ್ಪಿಪಿ ಈಗ ಆರೋಪ ಮಾಡಿರೋದು. ಒಬ್ಬರ ಬಳಿಕ ಮತ್ತೊಬ್ಬರಂತೆ ಡಿಸ್ಚಾರ್ಜ್ ಅರ್ಜಿಯನ್ನ ಸಲ್ಲಿಸ್ತಾ ಇದ್ದಾರೆ. ಕಳೆದ 2 ತಿಂಗಳಿಂದ ಕೋರ್ಟ್ ಸಮಯ ಹಾಳು ಮಾಡುವಂತ ಯತ್ನ ಆರೋಪಿಗಳ ಕಡೆಯಿಂದ ಆಗ್ತಿದೆ. ಹೀಗಾಗಿ ಆದಷ್ಟು ಬೇಗ ಟ್ರಯಲ್ ಆರಂಭಿಸುವಂತೆ ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ದಾರೆ ಎಸ್ಪಿಪಿ. ಪದೇ ಪದೇ ಒಬ್ಬರಾದ್ಮೇಲೆ ಒಬ್ರು ಈ ರೀತಿಯಾಗಿ ಡಿಸ್ಚಾರ್ಜ್ಗೆ ಅಂತ ಮುಂದಾಗ್ತಿದ್ದಾರೆ. ಇದರಿಂದಾಗಿ ಕೋರ್ಟ್ನ ಸಮಯ ಹಾಳಾಗ್ತಾ ಇದೆ. ಆದಷ್ಟು ಬೇಗ ಟ್ರಯಲ್ ಆರಂಭಿಸಬೇಕು ಅಂತ ಕೋರ್ಟ್ಗೆ ಮನವಿ ಮಾಡಿಕೊಂಡಿರೋದು ಎಸ್ಪಿಪಿ. ದರ್ಶನ್ ಮತ್ತು ಗ್ಯಾಂಗ್ ಕಡೆಯಿಂದ renukaswamy ಕೊಲೆ ಪ್ರಕರಣ ಏನಾಗಿತ್ತು, ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಹತ್ಯೆ ಮಾಡಿದ್ದಾರೆ ಅನ್ನುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆರೋಪಿಗಳ ಅಂಧರಾಗಿದ್ದಾರೆ. ಕೆಲವರು ಬೇಲ್ ತೆಗೆದುಕೊಂಡಿದ್ರು, ಹೊರಗೆ ಬಂದಿದ್ರು, ಎಂಜಾಯ್ ಮಾಡಿದ್ರು, ತದನಂತರ ಮತ್ತೆ ಅರೆಸ್ಟ್ ಆಗಿದ್ದಾರೆ, ಜೈಲಿನಲ್ಲಿದ್ದಾರೆ. ಆದ್ರೀಗ ಟ್ರಯಲ್ಗೆ ಸಂಬಂಧಪಟ್ಟಂತೆ ಸಮಯ ವಿಳಂಬ ಆಗ್ತಾ ಇದೆ, ಟೈಮ್ ಕಿಲ್ ಮಾಡ್ತಾ ಇದ್ದಾರೆ, ಬೇಕಂತಾನೆ ಹೀಗೆ ಮಾಡ್ತಿದ್ದಾರೆ ಆರೋಪಿಗಳು ಅನ್ನುವಂಥ ಆರೋಪವನ್ನ ಎಸ್ಪಿಪಿ ಮಾಡಿರುವಂಥದ್ದು. ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ದಾರೆ, ಆದಷ್ಟು ಬೇಗ ಟ್ರಯಲ್ ಆರಂಭ ಆಗಿ ಮುಗಿಸ್ಬೇಕು, ಸುಮ್ಮನೆ ಕೋರ್ಟ್ ಸಮಯವನ್ನ ಇವರು ವ್ಯರ್ಥ ಮಾಡ್ತಾ ಇದ್ದಾರೆ ಅಂತೇಳಿ. ನೋಡೋಣ ಏನಾಗುತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಏನು ಹೇಳುತ್ತೆ ಅಂತ. ಸುಪ್ರೀಂ ಕೋರ್ಟ್ ಈಗಾಗಲೇ ಹೇಳಿತ್ತು ಆದಷ್ಟು ಬೇಗ ಟ್ರಯಲ್ ಶುರು ಮಾಡಿ ಮುಗಿಸಿ ಅಂತ. ಹಾಗಿದ್ರೂ ಕೂಡ ಟ್ರಯಲ್ ಆರಂಭ ಆಗೋದಕ್ಕೇನೆ ವಿಳಂಬ ಆಗ್ತಾ ಇದೆ. ಇದೆಲ್ಲದಕ್ಕೂ ಕಾರಣನೇ ಆರೋಪಿಗಳು, ಅವ್ರು ಸಮಯ ತೆಗೆದುಕೊಳ್ತಾ ಇದ್ದಾರೆ, ಏನೋ ಪ್ಲಾನ್ ಮಾಡ್ತಿದ್ದಾರೆ ಅಂತ ಅದಂತೂ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ. ಹಾಗಾಗಿ ಈಗ ಎಸ್ಪಿಪಿ ಅವರು ಒಂದು ಮನವಿ ಮಾಡ್ಕೊಂಡಿರೋದು, ಆದಷ್ಟು ಬೇಗ ಟ್ರಯಲ್ ಶುರು ಮಾಡಿ ಮುಗಿಸ್ಬೇಕು, ಇನ್ನು ಎಷ್ಟು ಸಮಯ ಹರಣ ಮಾಡೋದು ಅಂತ.